ಪ್ರಕೃತಿ ದತ್ತವಾಗಿ ಪ್ರತಿಯೊಬ್ಬ ಮನುಷ್ಯನು ಸಮಾನನಾಗಿರುತ್ತಾನೆ. ಯಾವ ಮನುಷ್ಯ ಶ್ರೇಷ್ಠನಲ್ಲ, ಯಾವ ಮನುಷ್ಯ ಕನಿಷ್ಠನಲ್ಲ ಎಂಬುದು ಸತ್ಯ. ಮಹಾಭಾರತದಲ್ಲಿಯೂ ಕೂಡ ಇದೇ ಮಾತು ಹೇಳಲಾಗಿದೆ. ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಅಶೋಕ್. ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ನಾಯಕರು ತಮ್ಮ ಕರ್ತವ್ಯದ ಪ್ರಜ್ಞೆಯನ್ನು ಮರೆತು ಇಲ್ಲ ಸಲ್ಲದ ಮಾತುಗಳನ್ನಾಡಿ ಮತ್ತೆ ಸಮಾಜದಲ್ಲಿ ಒಡಕು ತರುವಂತಹ ಕಾರ್ಯವನ್ನು ಮಾಡುತ್ತಿದ್ದಾರೆ. ಸಂವಿಧಾನಬದ್ಧವಾಗಿ ರಾಜಕೀಯ ನಾಯಕರು ಏನು ಕರ್ತವ್ಯವನ್ನು ಮಾಡಬೇಕು ಅದನ್ನು ಮಾಡುವುದನ್ನು ಬಿಟ್ಟು ಇಲ್ಲ ಸಲ್ಲದ ಮಾತುಗಳನ್ನಾಡಿ ಸಮಾಜವನ್ನು ಒಡೆಯುವಂತಹ ಕೆಲಸ ಮಾಡುತ್ತಿದ್ದಾರೆ. ಬಿಹಾರ್ ರಾಜ್ಯದ ಉಪಮುಖ್ಯಮಂತ್ರಿ ಸಾಮ್ರಾಟ್ ಚೌಧರಿ ಅವರು ಸಮಾಜದಲ್ಲಿ ಬ್ರಾಹ್ಮಣರೇ ಶ್ರೇಷ್ಠರು ಎಂದು ಹೇಳಿ ಸಮಾಜದಲ್ಲಿ ಮತ್ತೆ ಭೇದ ಭಾವವನ್ನು ತರುವ ಕಾರ್ಯವನ್ನು ಮಾಡಿದ್ದಾರೆ. ಇದರಿಂದ ಮನುಷ್ಯ ಮನುಷ್ಯರಲ್ಲಿ ಭೇದ ಭಾವ ಉಂಟಾಗಿ ಮತ್ತೆ ಸಮಾಜದಲ್ಲಿ ಕಲುಷಿತ ವಾತಾವರಣ ತರಲು ಪ್ರಯತ್ನ ಪಟ್ಟಿದ್ದಾರೆ. ರಾಮ ಮಂದಿರ ಪ್ರತಿಷ್ಠಾಪನೆಯ ದಿನ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ನಾವು ತ್ರೇತಾಯುಗಕ್ಕೆ ಕಾಲಿಟ್ಟಿದ್ದಂತೆ ಭಾಸವಾಗುತ್ತಿದೆ ಎಂದು ಹೇಳಿಕೆ ನೀಡಿದ್ದರು. ನೀವು ಇದನ್ನು ಗಮನಿಸಿರಬಹುದು. ವಿಜ್ಞಾನ ಯುಗದಲ್ಲಿ ಬದುಕುತ್ತಿರುವ ನಾವು ಹೊಸ ಹೊಸ ಆವಿಷ್ಕಾರವನ್ನು ಮಾಡುವ ಕಡೆ ಗಮನ ಹರಿಸಬೇಕು ಹೊರತು ಯಜ್ಞ ಪೂಜೆಗಳನ್ನು ಮಾಡಿ ಕಾಲಹರಣ ಮಾಡುವಂತಹ ಸಮಾಜ ನಿರ್ಮಾಣ ಮಾಡಬಾರದು ಎನ್ನುವುದೇ ನನ್ನ ವಿಚಾರ. ಬಿಹಾರ್ ರಾಜ್ಯದ ಉಪಮುಖ್ಯಮಂತ್ರಿ ಸಾಮ್ರಾಟ್ ಚೌಧರಿ ಅವರು ಹೇಳಿದ ಮಾತು ಗಮನವಿಟ್ಟು ಕೇಳಿ.
कल भी ब्राह्मण श्रेष्ठ थे और आज भी ब्राह्मण श्रेष्ठ है और आपके ही मार्गदर्शन में ये बिहार चलेगा। और हम तो भगवान राम के भी वंशज हैं। और ठीक ही कहा पंडित चाणक्य ने, जो भारत देखा था उस पंडित चाणक्य के शिष्य चंद्रगुप्त के भी वंशज हैं। हमारी तो पूरी रूपरेखा इसी पर निर्भर है। हम तो बिना आपके दाएं बाएं भी नहीं कर सकते, इतना स्पष्ट है।
ಈ ಹಿಂದೆ ಬ್ರಾಹ್ಮಣರೇ ಶ್ರೇಷ್ಠರಾಗಿದ್ದರು ಮತ್ತು ಯಾವಾಗಲೂ ಕೂಡ ಬ್ರಾಹ್ಮಣರು ಶ್ರೇಷ್ಠರಾಗಿದ್ದಾರೆ ಎಂದು ಸಾಮ್ರಾಟ್ ಚೌಧರಿ ಅವರು ಹೇಳಿಕೆ ನೀಡಿ ಸಮಾಜದಲ್ಲಿ ಮತ್ತೆ ಭೇದ ಭಾವ ತರುವ ಕಾರ್ಯವನ್ನು ಮಾಡಿದ್ದಾರೆ. ಬ್ರಾಹ್ಮಣರು ಧರ್ಮಗ್ರಂಥದಲ್ಲಿ ಬ್ರಾಹ್ಮಣರಿಗೆ ಶ್ರೇಷ್ಠ ಸ್ಥಾನವನ್ನು ನೀಡಿ ಬೇರೆ ಬೇರೆ ಕೆಲಸ ಕಾರ್ಯಗಳ ಹೆಸರಿನ ಮೇಲೆ ವರ್ಣಾಶ್ರಮ ಪದ್ಧತಿಯನ್ನು ಜಾರಿಗೆ ತಂದಿದ್ದರು. ಮನುಷ್ಯ ಮನುಷ್ಯರಲ್ಲಿಯೇ ಭೇದ ಉಂಟು ಮಾಡಿ ತಮ್ಮನ್ನು ತಾವೇ ಶ್ರೇಷ್ಠ ಎಂದುಕೊಂಡು ಬಿಟ್ಟಿದ್ದರು. ತದನಂತರದಲ್ಲಿ ಅದೆಷ್ಟೋ ಸಮಾಜ ಸುಧಾರಕರು, ಗೌತಮ್ ಬುದ್ಧನಂತಹ ಸಮಾಜ ಸುಧಾರಕರು ಸಮಾಜದಲ್ಲಿ ಸಮಾನತೆಯನ್ನು ತರುವ ಪ್ರಯತ್ನವನ್ನು ಪಟ್ಟರು ಮತ್ತು ಅದೆಷ್ಟೋ ಸಾಹಿತ್ಯಕಾರರು ಸಮಾಜದಲ್ಲಿ ಇದ್ದಂಥ ಗೊಂದಲವನ್ನು ಬಗೆಹರಿಸಿ ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡುವ ಕಾರ್ಯಕ್ಕೆ ತೊಡಗಿದ್ದರು.
ಬಸವಣ್ಣನವರು, ಕನಕದಾಸರು, ಅಕ್ಕ ಮಹಾದೇವಿ, ಅಲ್ಲಮವರು ಅದೆಷ್ಟೋ ಶ್ರೇಷ್ಠ ವಚನಕಾರರು ಸಮಾಜವನ್ನು ಕಟ್ಟುವಂತ ಕಾರ್ಯ ಮಾಡಿದ್ದರು. ಆದರೆ ಯೋಗಿ ಆದಿತ್ಯನಾಥ, ಸಾಮ್ರಾಟ್ ಚೌಧರಿ ಅಂತ ಜನರು ಮತ್ತೆ ಈ ಸಮಾಜವನ್ನು ಒಡೆದು ಮನುಷ್ಯ ಮನುಷ್ಯರ ಮನಸ್ಸಿನಲ್ಲಿ ಭೇದ ಉಂಟು ಮಾಡಿ ಈ ಸಮಾಜವನ್ನು ಒಡೆದು ಮತ್ತೆ ಹಳೆ ಪದ್ಧತಿಯನ್ನು ತರುವ ಪ್ರಯತ್ನದಲ್ಲಿ ತೊಡಗಿದ್ದಾರೆ. ಇದು ಸಂವಿಧಾನಬದ್ಧವಾಗಿ ತಪ್ಪಾಗಿರುವ ಹೇಳಿಕೆಯಾಗಿದೆ. ಇಂಥ ಹೇಳಿಕೆಯನ್ನು ನೀಡುವಂಥ ಜನರಿಗೆ ಜನರು ಪಾಠ ಕಲಿಸಬೇಕು. ಇಂದಿನ ರಾಜಕಾರಣಿಗಳು ಸಮಾಜದಲ್ಲಿ ಒಳ್ಳೆಯ ವಾತಾವರಣ ತರುವ ಬದಲಾಗಿ ಸಮಾಜವನ್ನು ಮತ್ತೆ ಹರಿದು ಹಂಚಿ ಆಳುವ ಕಾರ್ಯಕ್ಕೆ ತೊಡಗಿದ್ದಾರೆ. ಇದನ್ನು ಹೋಗಲಾಡಿಸಬೇಕು. ಸಮಾಜವನ್ನು ಹರಿದು ಹಂಚಿ ಆಳುವ ಪದ್ಧತಿಯನ್ನು ನಾವು ಮೊಳಕೆಯಲ್ಲಿ ಚೂಟಿ ಹಾಕಬೇಕು. ನಾವು ಎಂಥ ಸಮಾಜವನ್ನು ಕಟ್ಟಬೇಕು? ಜಾತಿ ಧರ್ಮವನ್ನು ಮೀರಿದ ಸಮಾಜವನ್ನು ಕಟ್ಟಬೇಕು. ಒಬ್ಬ ಮುಸ್ಲಿಂ ವ್ಯಕ್ತಿ ಮಳೆ ಬರುವ ಸಂದರ್ಭದಲ್ಲಿ ಪ್ರೇಯರ್ ಮಾಡುತ್ತಾನೆ. ಇದನ್ನು ಗಮನಿಸಿ ಒಬ್ಬ ಸಿಖ್ ಧರ್ಮದ ವ್ಯಕ್ತಿಯು ಧರ್ಮವನ್ನು ಮೀರಿ ಕೆಲಸ ಮಾಡಿದ್ದಾನೆ ಮತ್ತು ಎಲ್ಲರ ಮನಸ್ಸನ್ನು ಗೆದ್ದಿದ್ದಾನೆ. ನೀವು ಈ ವಿಡಿಯೋದಲ್ಲಿ ನೋಡಬಹುದು.
निकाल, मैं जाता हूँ। निकाल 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 निकाल, कहाँ पे है? निकाल, कुछ आता निकाल। मैं पीछा करूँगा, तुम कहाँ है?
ये पीछे पड़ा, ये इधर इधर, ये इधर, वो पीछे पड़ा यार।
ಪ್ರೇಯರ್ ಮಾಡುವಂಥ ವ್ಯಕ್ತಿಗೆ ಹೋಗಿ ಮಳೆಯಿಂದ ರಕ್ಷಿಸಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಸರ್ದಾರ್ಜಿ ಅವರು ಮಾನವೀಯತೆ ಎಂದರೆ ಏನು ಎಂದು ಹೇಳಿಕೊಟ್ಟಿದ್ದಾರೆ. ಇವತ್ತು ಇಂಥ ಸಮಾಜವನ್ನು ಕಟ್ಟಬೇಕು. ಮಾನವ ಮಾನವನಿಗೆ ಪ್ರೀತಿಸುವಂಥ ಸಮಾಜವನ್ನು ಕಟ್ಟಬೇಕು. ಮನುಷ್ಯ ಮನುಷ್ಯರ ನಡುವೆ ಪ್ರೀತಿ ವಿಶ್ವಾಸವನ್ನು ತರುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಭೂಮಿ ಮೇಲೆ ಬ್ರಾಹ್ಮಣರು ಶ್ರೇಷ್ಠರು ಎಂದರೆ ಉಳಿದವರು ಏನು? ಸಾಮ್ರಾಟ್ ಚೌಧರಿಯಂತಹ ವ್ಯಕ್ತಿಗಳು ಈ ಸಮಾಜವನ್ನು ಒಡೆಯುವಂಥ ಕೆಲಸ ಮಾಡಿದ್ದಾರೆ. ನಮ್ಮ ಸರ್ದಾರರು ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಮಾಡಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಸಾರಿದ್ದಾರೆ. ಭೂಮಿ ಮೇಲೆ ಜನ್ಮ ಪಡೆದ ವ್ಯಕ್ತಿ ಯಾರು ಮೇಲಲ್ಲ, ಯಾರು ಕೀಳಲ್ಲ, ಯಾರು ಶ್ರೇಷ್ಠರಲ್ಲ, ಯಾರು ಕನಿಷ್ಠರಲ್ಲ. ಹುಟ್ಟುತ್ತಲೇ ಮನುಷ್ಯ ಬ್ರಾಹ್ಮಣನಾಗಿ ಹುಟ್ಟುವುದಿಲ್ಲ. ತನ್ನ ಕರ್ಮದಿಂದ ಮನುಷ್ಯ ಬ್ರಾಹ್ಮಣನಾಗುತ್ತಾನೆ ಮತ್ತು ತನ್ನ ಕರ್ಮದಿಂದಲೇ ಮನುಷ್ಯ ಹೀನನಾಗುತ್ತಾನೆ. ಯಾವ ಮನುಷ್ಯ ಮನಸ್ಸಿನಲ್ಲಿ ಕಲ್ಮಶ ತುಂಬಿಕೊಂಡಿರುತ್ತಾನೋ ಅವನು ಕನಿಷ್ಠ. ಬೇರೆಯವರ ಬಗ್ಗೆ ಕೆಟ್ಟ ಆಲೋಚನೆ ಮಾಡುವವನೇ ನೀಚ. ಯಾರು ಒಳ್ಳೆಯ ವಿಚಾರವನ್ನು ಹೊಂದಿರುತ್ತಾನೋ ಅವನು ಮಾನವ. ಸೃಷ್ಟಿಯಲ್ಲಿ ಹುಟ್ಟುತ್ತಲೇ ಮನುಷ್ಯ ಬ್ರಾಹ್ಮಣನಾಗಿ ಹುಟ್ಟುವುದಿಲ್ಲ ಎಂದು ಗೌತಮ್ ಬುದ್ಧರೇ ಹೇಳಿರುವ ಮಾತು. ಜನನಾಯಕರು ಈ ಥರವಾಗಿ ಜನರಲ್ಲಿ ಡಿವೈಡ್ ಮಾಡಿ ದೇಶವನ್ನು ಆಳುವ ವೃತ್ತಿ ಬೆಳೆಸಿಕೊಂಡರೆ ಸಮಾಜದಲ್ಲಿ ಮತ್ತೆ ಅಸಮಾನತೆ ತಲೆದೋರುತ್ತದೆ. ಇಂಥ ಪಕ್ಷಭೇದ ಉಂಟು ಮಾಡುವ ವ್ಯಕ್ತಿಗಳಿಗೆ ರಾಜಕೀಯದಿಂದ ಬಹಿಷ್ಕಾರ ಮಾಡಿ ಸಮಾಜದಲ್ಲಿ ಸುವ್ಯವಸ್ಥೆಯನ್ನು ತರುವ ಪ್ರಯತ್ನ ಮಾಡಬೇಕಾಗಿದೆ. ಧನ್ಯವಾದಗಳು.